ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಲ್ಲರ ಅಂಬೇಡ್ಕರ್ ಎಂಬ ನಾಟಕವನ್ನು ಗುಲ್ಬರ್ಗದಲ್ಲಿ ಜನತೆಯ ಅಭ್ಯುದಯ ಮತ್ತು ಪ್ರಗತಿಗೋಸ್ಕರ ಈ ನಾಟಕ ಇಲ್ಲಿ ಪ್ರದರ್ಶನಗೊಳ್ಳುತ್ತಿದೆ ಎಲ್ಲರ ಅಂಬೇಡ್ಕರ ಸಂಗಮ್ ಚರಣಂ ಗಚ್ಚಾಮಿ ಶುಕ್ರವಾರ ದಿನಾಂಕ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಎಸ್ ಎಂ ಪಂಡಿತ್ ಮಂದಿರದಲ್ಲಿ ಅರ್ಧ ಗಂಟೆ ಬಿಫೋರೇ ನಾಟಕದಾಗ ಬಂದು ಕೂತ್ಕೊಳ್ಬೇಕು ಮಂಜಿ ಅಂತಕ್ಕಂಥ ರಿಕ್ವೆಸ್ಟ್ ಮಾಡ್ಕೊಂಡಿವಿ ಇದು ಅಭ್ಯುದಯ ಆರ್ಟ್ ಅಕಾಡೆಮಿ ಹೈದ್ರಾಬಾದ್ ಸಂವಿಧಾನ ರಕ್ಷಣಾ ಸಮಿತಿ ವತಿಯಿಂದ ಈ ನಾಟಕ ಹೆಚ್ಚಿಗೆ ಇಂಪಾರ್ಟೆಂಟ್ ನಮ್ಮ ಅನಿಲ್ ಕುಮಾರ್ ಬೀದರ್ದವರು ಇದಕ್ಕೆ ಒತ್ತಾಯ ಕೊಟ್ಟು ನಾವು ಮಾಡಿಸ್ಬೇಕು ಇದು ಗುಲ್ಬರ್ಗ ಡಿವಿಷನ್ ಇದ್ದುದರಿಂದ ಅಂಥೇಳಿ ಗುಲ್ಬರ್ಗಕ್ಕೆ ಈ ನಾಟಕ ತಂದಿದ್ದಾರೆ ಅದಕ್ಕೆ ತಮ್ಮೆಲ್ಲರ ಸಹಕಾರ ತಮ್ಮೆಲ್ಲರ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ನಾಟಕವನ್ನು ನೋಡಿ ಪರಂಪೂಜಾ ಬೋಧಿಸತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿ ಅಪ್ಲಿಫ್ಟ್ ಮಾಡಿದ್ದಾರೆ ಈ ಕೆಳಗಿನ ಜನರಿಗೆ ಅಂತಕ್ಕಂಥ ಈ ಇದೆ ಅದನ್ನು ನೋಡಿಕೊಂಡು ಮನವರಿಕೆ ಮಾಡಿಕೊಂಡು ಏನು ಇಲ್ಲಿತನ ಬಾಬಾ ಸಾಹೇಬ್ ಅಂಬೇಡ್ಕರು ಎಪ್ಪತ್ತು ವರ್ಷ ಕೆಲಸ ಮಾಡಿದ್ದಾರೆ ಆದರೂ ನಾವು ಪ್ರಗತಿ ಹೊಂದಿರ ಟೊಂತ ಬೇಕಾಗಿತ್ತು ಟೊಂತಿಲ್ಲ ಆದರೂ ಇಂಥ ಎಲ್ಲ ಆಕ್ಟಿವಿಟೀಸ್ ಮೂಲಕ ಬಾಬಾ ಸಾಹೇಬರು ಜಾಗೃತಿ ಮಾಡ್ತಾ ಇದ್ದೇವೆ ಜನರಿಗೆ ತಿಳಿ ಹೇಳ್ತಾ ಇದ್ದೇವೆ ಅದಕ್ಕೆ ಅನಿಲ್ ಕುಮಾರ್ ಬೆಲ್ದಾರ್ ಅಂತಕ್ಕಂಥವ್ರು ವಿಚಾರವಾದಿಗಳು ಬೀದರ್ದವರು ನಮಗೆ ಒತ್ತಾಯ ಕೊಟ್ಟು ನನಗೆ ನಡಿಲಕ್ಕೆ ಬರಲ್ಲ ತಿರುಗಾಂಡ್ಲಕ್ಕೆ ಬರಲ್ಲ ಇಲ್ಲಿ ನಮ್ಮ ಮಾಂತೇಶ್ ಪೂಜಾರಿ ಅವರು ಎಲ್ಲ ಸಪೋರ್ಟ್ ಕೊಟ್ಟು ಏನು ರೀ ಪ್ರತಿಯೊಂದಕ್ಕೂ ಅವರು ಹೆಗಲಿಗೆ ಹೆಗಲು ಕೊಟ್ಟು ಯಾಕಂದರೆ ದೊಡ್ಡ ಕಮ್ಯುನಿಟಿ ಅದು ಕುರ್ಬಾ ಕಮ್ಯುನಿಟಿ ಇಲ್ಲಿ ನಮಗೆ ಪ್ರತಿಯೊಬ್ಬರು ಕಮ್ಯುನಿಟಿ ಮ್ಯಾಗೆ ಇಲ್ಲಿ ಎಲ್ಲ ಕೆಲಸಗಳು ನಡೆಯುವು ಯಾವ ಚಿತ್ರರಾಮ ನಮ್ಮ ಜೊತೆಯನ್ನ ಇವರು ನಮ್ಮ ಜೊತೆಯಾರ ಅದಕ್ಕಾಗಿ ಪ್ರಗತಿಪರ ವಿಚಾರವಾದಿಗಳೆಲ್ಲ ಇದಕ್ಕೆ ಸ್ಪಂದಿಸ್ತಾ ಇದ್ದಾರೆ ಅಭ್ಯುದಯ ಆರ್ಟ್ಸ್ ಅಕಾಡೆಮಿ ಹೈದರಾಬಾದ್ ಕಲಬುರಗಿ ಸಂವಿಧಾನ ಸಂವಿಧಾನ ಸಂರಕ್ಷಣಾ ಸಮಿತಿ ವತಿಯಿಂದ ಈ ನಾಟಕ ನಡೀತಾ ಇದೆ ಸಂಪೂರ್ಣ ನಾಟಕ ವೀಕ್ಷಣವಾಗೋವರೆಗೂ ತಾವು ಬಿಫೋರ್ ಅರ್ಧ ಗಂಟೆ ಮತ್ತೆ ಬಂದು ಕೂಡಬೇಕು ಯಾಕಂತಂದರೆ ಬಾಬಾ ಸಾಹೇಬ್ ಏನು ಹೇಳೋಣ ಅಂತ ಕನ್ಸೆಪ್ಟು ಮ್ಯಾಗಿ ನಾಟಕದ ಅವರು ಸ್ವತನೇ ಬಂದು ಇಲ್ಲಿ ಮಾಡಿದ್ರು ಆದರೆ ಮಳೆ ಅವಾಗ ಅನಿವಾರ್ಯ ಕಾರಣಗಳಿಂದಾಗಿ ನಮ್ಮ ಒಳ್ಳೆಯದಕ್ಕೋ ಕೆಟ್ಟದೋ ಎರಡೂ ಸಲ ಮಳೆ ಬಂದು ನಮ್ಮ ನಾಟಕ ನಿಂತೋಯ್ತು ಫೋರ್ ಎಷ್ಟು ಕಲಾವಿದರು ಮೂವತ್ತು ಕಲಾವಿದರು ಅವತ್ತಿನ ದಿವಸ ಈ ಕಡಿಕ್ಕಿಂತ ಎಕ್ಕೊಯ್ಯೋದು ಆ ಕಡಿಂತ ಈ ಕಡೆ ಒಯ್ಯೋದು ಅಂದರೂ ಕೂಡ ಲಾಟಿಂಗ್ ಏನು ಮಾಡಬೇಕು ಅಂದರೆ ಅಷ್ಟೊತ್ತಿಗೆ ಈ ರಂಗಮಂದಿರ ಸರಿಯಾಗಿ ಆಗಿದೆ ಅಲ್ಲೇ ಈ ನಾಟಕ ಇಟ್ಕೊಳ್ಬೇಕಂತೇಳಿ ಅಂತಕ್ಕಂಥ ಉದ್ದೇಶದಿಂದ ಈ ನಾಟಕ ಪ್ರದರ್ಶನಗೊಳ್ತಾ ಇದೆ ಮಾನ್ಯ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಸಿದ್ದರಾಮಯ್ಯವರು ಈ ನಾಟಕ ನೋಡಬೇಕು ಅಂತಕ್ಕಂಥ ಹಬ್ಬ ಅವರಿಗೂ ಇದೆ ಅವರು ಅಂತ್ಯಂಥ ದಿವಸ ಗುಲ್ಬರಕ್ಕೆ ಬಂದು ನಾಟಕ ನೋಡಿ ಏನು ಪ್ರಶಂಸೆ ಮಾಡ್ತಾರೆ ಮತ್ತು ಅವರು ಯಾವಾಗಲೂ ಈ ಕೆಳಗಿನ ಜಾತಿ ಪರವಾಗಿ ಹಿಂದುಳಿದವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಇದ್ದರಿಂದ ನಾವು ಮನಬಿತ್ತಿ ಅವರಿಗೆ ಈ ನಾಟಕದ ಪ್ರದರ್ಶನ ಅವರು ಎದುರು ಮಾಡಬೇಕಂತ ಉದ್ದೇಶ ಇಟ್ಕೊಂಡು ಮನಸಾರೆ ಅವರಿಗೆ ಈ ನಾಟಕ ಪರಂಪೂಜೆ ಉದಯಿಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೆಲ್ಲ ಮಾಡಿದ್ದಾರೆ ಅಂತಕ್ಕಂಥದ್ದು ತೋರಿಸ್ಬೇಕು ಶ್ರೇಯಸ್ ಅವ್ರಿಗೆ ಸಲ್ಲಬೇಕು ಅಂತಕ್ಕಂಥದ್ದು ಎಂಥ ದಿವಸ ಹೇಳ್ತಾ ಯಶಸ್ವಿಯಾಗಿ ನಾಟಕಕ್ಕೆ ತಮ್ಮೆಲ್ಲರದ್ದು ಸಹಕಾರ ಸಹಾಯ ಇರಬೇಕು ಅಂಥೇಳಿ ಕೈ ಜೋಡಿಸಿ ಕೇಳ್ಕೊಂಡು ಈ ನಾಟಕ ಕನ್ನಡದಲ್ಲಿದೆ ಪಿಯುವರ್ಲಿ ಕನ್ನಡದಾಗದ ಅದ್ರಾಗ ಏಳು ಸ್ಟೇಟ ಹತ್ತು ಸ್ಟೇಟ್ದವ್ರು ಕಲ್ತು ಮಾಡಾತಾರೆ ಎಲ್ಲ ಐ ಎಸ್ ಐ ಪಿ ಎಸ್ ಆಫೀಸ್ರ ಅದ್ರಾಗ ಬಟ್ இதே தமிழர் பத்திர சகார பல முக்கிய நமக்கு கனஸ்திரி சார் கனஸ்தோரு நாடக நாடக நாடகம்விதானி டா பாபா சாஹப் அம்பேட்ரவ் ಕನ್ನಡದಲ್ಲಿ ಪ್ರಪ್ರಥಮವಾಗಿ ಅಭಿನಯಿಸಲಾಗ್ತಾ ಇದೆ ಅದು ಕಲಬುರಗಿಯಲ್ಲಿ ಆ ನಾಟಕ ಈ ನಾಟಕವನ್ನ ನೋಡ್ಬೇಕು ಈ ಐತಿಹಾಸಿಕ ನಾಟಕವನ್ನ ನೋಡ್ಬೇಕು ಅಂತೇಳಿ ನಾನು ಕಲ್ಬುರ್ಗಿ ಜಿಲ್ಲೆಯ ಎಲ್ಲ ಬಂಧು ಬಾಂಧವರಲ್ಲಿ ನಾಗರಿಕರಲ್ಲಿ ಮನವಿ ಮಾಡ್ಕೋತಾ ಇದ್ದೇನೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜೀವನದಲ್ಲಿ ಯಾವ ರೀತಿಯಾಗಿ ಏಳು ಬೀಳುಗಳನ್ನು ಕಂಡ್ರು ಯಾವ ರೀತಿಯಾಗಿ ದಲಿತ ಸಮಾಜಕ್ಕೆ ಹಿಂದುಳಿದ ಸಮಾಜಕ್ಕೆ ಅಲ್ಪಸಂಖ್ಯಾತರಿಗೆ ಈ ದೇಶದ ನಾಗರಿಕರಿಗೆ ಯಾವ ರೀತಿಯಾಗಿ ಸಂವಿಧಾನದ ಮೂಲಕ ಹಕ್ಕು ಮತ್ತು ಕರ್ತವ್ಯವನ್ನು ಕೊಟ್ಟರು ಎಂಬುದರ ಬಗ್ಗೆ ಈ ದೇಶದಲ್ಲಿ ಮನುಸ್ಮೃತಿಯ ವಿರುದ್ಧ ಅವರು ಯಾವ ಮನುಸ್ಮೃತಿಯ ವಿರುದ್ಧ ಅವ್ರು ಏನು ಮಾಡಿದ್ರು ಮನುಸ್ಮೃತಿಯಿಂದ ಈ ಎಲ್ಲ ಸೋಸಿದ ಸಮಾಜಕ್ಕೆ ಏನು ಅನ್ಯಾಯ ಆಯಿತು ಅವೆಲ್ಲವುಗಳನ್ನ ಇವತ್ತು ದಿವಸ ಕೇವಲ ತೊಂಬತ್ತು ನಿಮಿಷದ ನಾಟಕದಲ್ಲಿ ಎಲ್ಲ ಬಿತ್ತರಣೆ ಆಗ್ತಾ ಇದೆ ಆ ಕಾರಣಕ್ಕಾಗಿ ಇವತ್ತು ದಿವಸ ಇದು ವಿಶೇಷವಾಗಿ ಈ ನಾಟಕ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಸುಮಾರು ಏಳ್ನೂರು ಪ್ರದರ್ಶನ ಕಂಡಿದೆ ಕರ್ನಾಟಕ ರಾಜ್ಯದಲ್ಲಿ ಪ್ರ ಪ್ರಥಮ ಬಾರಿಗೆ ಕಲಬುರಗಿಯಲ್ಲಿ ಕನ್ನಡದಲ್ಲಿ ನಾಟಕವನ್ನು ಮಾಡಲಾಗ್ತಾ ಇದೆ ಸುಮಾರು ಮೂವತ್ತು ಕಲಾವಿದರು ಇದರಲ್ಲಿ ಐ ಎ ಎಸ್ ಆಫೀಸರು ಐ ಪಿ ಎಸ್ ಆಫೀಸರು ಸೇರಿ ಮಾಡಿರ್ತಕ್ಕಂತ ನಾಟಕ ಬಹಳ ಸುಂದರವಾಗಿರ್ತಕ್ಕಂಥ ಐತಿಹಾಸಿಕ ನಾಟಕವಿದೆ ಆ ಕಾರಣಕ್ಕಾಗಿ ಕಲಬುರಗಿ ಜಿಲ್ಲೆಯ ಎಲ್ಲ ಬಂಧು ಬಾಂಧವರು ದಿನಾಂಕ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಸಾಯಂಕಾಲ ಐದು ಗಂಟೆಗೆ ಕಾರ್ಯಕ್ರಮ ನೆರವೇರಿಸಲಾಗ್ತಾ ಇದೆ ಈ ಕಾರ್ಯಕ್ರಮವನ್ನ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ ಶ್ರೀ ಪ್ರಿಯಾಂಕ ಖರ್ಗೆ ಅವರು ಉದ್ಘಾಟನೆ ಮಾಡಲಿದ್ದಾರೆ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶನತ್ಕಾಶ್ ಪಾಟೀಲ್ ಸಾಹೇಬರು ಬರ್ತಾ ಇದ್ದಾರೆ ಕಲಬುರಗಿ ಜಿಲ್ಲೆಯ ಎಲ್ಲ ಶಾಸಕರು ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಕಲಬುರಗಿ ಜಿಲ್ಲೆಯ ಎಲ್ಲ ಶೋಷಿತ ಸಮುದಾಯದ ಅಧ್ಯಕ್ಷರು ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಹೋರಾಟಗಾರರಿಗೆ ವಿಶೇಷ ಮನವಿ ಏನಂತಂದರೆ ಆ ಈ ಈ ನಾಟಕದಲ್ಲಿ ಅವರು ಅವ್ರು ಹೆಚ್ಚು ಹೆಚ್ಚಾಗಿ ನೋಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನ ನಾವು ನೀವೆಲ್ಲರೂ ಪಾಲಿಸೋಣ ಅಂತ ಹೇಳ್ತಾ ತಮ್ಮಲ್ಲಿ ಮತ್ತೊಂದು ಸಲ ಮನವಿ ಹಾಕೋತಾ ಇದೀನಿ ತಾವು ಬರಬೇಕು ನಾಟಕ ನೋಡಬೇಕು ತಿಳ್ಕೋಬೇಕು ಅಂತ ಹೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊತಾ ಇದ್ದೀನಿ ನಾನು ಮಾಂತೇಸಸ್ ಕೌಲ್ಗೆ ಜಿಲ್ಲಾಧ್ಯಕ್ಷರು ಕರ್ನಾಟಕ ರಾಜ್ಯ ಹಿಂದೂ ಜಾತಿಗಳ ಒಕ್ಕೂಟ ಕಲಬುರಗಿ